ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಟಾಟಾ ಟ್ರಕ್ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಅಣ್ಣ, ರಾತ್ರಿ ಕಳಿಸಿ ಅಣ್ಣ.
ಯಾವುದು? ಟಾಟಾದಲ್ಲಿ ಯಾವುದು?
ಅಣ್ಣ, ಕೊಟ್ಟೆ ಒಂದು ನಿಮಿಷ. ಹಾಂ, ಟಾಟಾದಾಗ ಯಾವ್ದು ಅಣ್ಣ ನಿಮ್ಮ ಗಾಡಿ?
Hello hello.
ಟಾಟಾದಲ್ಲಿ ಯಾವ್ದು ಸರ್ ಗಾಡಿ ಇದು?
Seven twelve sir.
Seven
Seven twelve.
Eleven twelve?
Seven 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 twelve.
Seven seven twelve.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿಮೂರು ಸರ್.
ಹದಿಮೂರು.
ಅಲ್ಲ, ಇಪ್ಪತ್ತ ಇಪ್ಪತ್ತ್ಮೂರು ಸಾರಿ.
ಓನರ್
ಸರ್?
ಓನರ್ ಎಷ್ಟಾಗಿದ್ದಾರೆ?
ಮಂಜುನಾಥ್.
ನೀವು ಫಸ್ಟ್ ಓನರಾ?
First owner sir.
Documents running ಇದೆಯಾ?
ಎಲ್ಲ ಪ ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ.
ಎಲ್ಲ ರನ್ನಿಂಗ್ ಐತೆ.
ಹಾಂ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಹ್ಞೂ ಸರ್, ಗಾಡಿ ಮೇಲೆ ಲೋನ್ ಇದೆ.
ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಅದು ಕ್ಲಿಯರ್ ಅಂತಂದ್ರೆ ಈಗ ಗಾಡಿ ಸೇಲ್ ಆದ್ರೆ ಗಾಡಿ ಕ್ಲಿಯರ್ ಮಾಡ್ಕೊಂಡು ಇದು ಮಾಡೋದು ಸರ್.
ಹ್ಞೂ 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 ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಓಡಿರೋದು ಇಪ್ಪತ್ತಾರು ಸಾವಿರ ಏನೋ ಓಡೈತೆ ಸರ್, ಅಷ್ಟೇ.
ಗಾಡಿ ಕಂಡೀಷನ್ ನೀಟಾಗಿದೆಯಾ?
ಹಾಂ, ಎಲ್ಲ ಕರೆಕ್ಟಾಗಿದೆ ಸರ್. ಸರ್ವಿಸ್ ಗಿರ್ವಿಸ್ ಎಲ್ಲ ಆಯ್ತು, ಫಸ್ಟ್ ಸರ್ವಿಸ್ ಎಲ್ಲ ಆಗ್ತೈತೆ.
ಹ್ಞೂ ಹ್ಞೂ ಸಿಕ್ಸ್ ವೀಲರ್ ಅದು?
Six wheel sir.
ಎಷ್ಟು ಟನ್ ಪಾಸಿಂಗ್ ಗಾಡಿ?
ಸರ್?
ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
ಗಾಡಿ ಇರೋದು ಅದು ಏಳು ಟನ್ ಪಾಸಿಂಗ್ ಸರ್ ಅದು.
ಹ್ಞೂ ಹ್ಞೂ
ಗಾಡಿದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಸರ್, ಟೈರ್ ಎಲ್ಲ ಕರೆಕ್ಟಾಗಿದೆ, ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಚಿತ್ರದುರ್ಗ ಸರ್.
ಚಿತ್ರದುರ್ಗ?
ಹಾಂ.
ಅಲ್ಲೇ ಲೋಕಲ?
Local sir.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿದು ಈಗ ಲೋನ್ ಕಂಟಿನ್ಯೂ ಫುಲ್ ಕ್ಯಾಶಿಂದು ಫುಲ್ ಕ್ಯಾಶಿಂದ ಮಾತಾಡೋಣ ಸರ್.
ನಿಮ್ಮ ಇಷ್ಟ, ಲೋನ್ ಕಂಟಿನ್ಯೂ ಕೊಟ್ಟರೆ ಲೋನ್ ಕಂಟಿನ್ಯೂ ಹೇಳಿ.
ಹಾಂ ಸರ್.
ಫುಲ್ ಕ್ಯಾಶ್ ಆದರೆ ಫುಲ್ ಕ್ಯಾಶ್ ಹೇಳಿ.
ಈಗ ಫುಲ್ ಕ್ಯಾಶಿಗೆ ಅಂತಂದ್ರೆ ಈಗ ಒಂದು ಸೆಕೆಂಡ್, ಅದು ರಿಪೋರ್ಟ್ ತೆಗ್ಸಿ ನಿಮಗೆ ಫೋನ್ ಮಾಡಲ ಸರ್ ನಾನು?
ಒಂದು ಸೆಕೆಂಡ್. ಈಗ ನಿಮ್ಮ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ?
ಲೋನ್ ಕಂಟಿನ್ಯೂ ಅಂತಂದ್ರೆ ಒಂದು ಐದುವರೆಗೆ ಆದ್ರೆ ಗಾಡಿ ಬಿಟ್ಕೊಡ್ತೀನಿ ಸರ್. ಎಲ್ಲ ರನ್ನಿಂಗ್ ಎಲ್ಲ ಕರೆಕ್ಟ್ ಇದೆ, ಹನ್ನೆರಡು ಕಂತಾಗಿದ್ದಾವೆ.
ಹಾಂ, ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಒಂದು ಐದುವರೆ ಆದರೆ ಬಿಟ್ಕೊಡ್ತೀನಿ ಸರ್ ಗಾಡಿನ ಕ್ಯಾಶ್.
ಡೌನ್ ಪೇಮೆಂಟ್ ಎಷ್ಟು ಮಾಡಿ? ಐದುವರೆ ಕ್ಯಾಶ್ಗೆ?
ಹಾಂ ಸರ್, ಇವಾಗ ಲೋನ್ ಕಂಟಿನ್ಯೂ ಆದರೆ.
ಲೋನ್ ಕಟ್ಟಿರೋರು ಐದುವರೆ. ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ಹಾಂ ಸರ್?
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ನಾಲ್ಕು ಲಕ್ಷ ಮಾಡಿದ್ದೀನಿ, ನಾಲ್ಕು ಇಪ್ಪತ್ತು ಮಾಡಿದ್ದೀನಿ ಸರ್.
ನಾಲ್ಕು ಇಪ್ಪತ್ತು ಮಾಡಿದ್ದೀರಾ?
ಹಾಂ.
ಲೋನ್ ಕಂಟಿನ್ಯೂ ಬೇಕಾದ್ರೆ ಐದುವರೆ ಕೇಳ್ತಿದ್ದೀರಾ?
ಹೌದು ಸರ್.
ಹೆಚ್ಚು ಕಮ್ಮಿ ಮಾಡ್ತೀರಾ, ನೆಗೋಷಿಯಬಲ್ ಇದು?
ಸರ್, ಹೆಚ್ಚು ಕಮ್ಮಿ ಅಂದರೆ ಏನೊಂದು ಒಂದು ಹತ್ತು ಹದಿನೈದು ಏನೋ ಕಮ್ಮಿ ಮಾಡ್ಬೋದು ಸರ್, ಅಷ್ಟೇ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಸರ್. ಹಾಂ ಸರ್.
ಫುಲ್ ಕ್ಯಾಶ್ ಆದರೆ ಮಾತಾಡ್ಬಿಟ್ಟು ಫುಲ್ ಕ್ಯಾಶ್ ಎಷ್ಟಾಗುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯ್ತು.